ಆ ಕಾಶಿಯಲ್ಲಿ ಕಾಶಿಯ ವೈಶಿಷ್ಟ್ಯ ಏನು, ವಾರಾಣಸಿಯ ವೈಶಿಷ್ಟ್ಯ ಏನು ಅಂದರೆ, ಉಳಿದ ಕ್ಷೇತ್ರಗಳಲ್ಲಿ ಹೇಳದೇ ಇರುವಂತಹ ಒಂದು ವಿಶೇಷತೆ ಅಂತಂದರೆ, ಯತ್ರ ಸಾಕ್ಷಾನ್ ಮಹಾದೇವೋ ದೇಹಾಂತೆ ಅಕ್ಷಯ್ಯಮೀಶ್ವರ ವ್ಯಾಚಷ್ಟೇ ತಾರಕಂ ಬ್ರಹ್ಮ ತಥೈವ ಹ್ಯವಿಮುಕ್ತಕಂ. ಕಾಶಿಯಲ್ಲಿ ಸಾಧನೆಯನ್ನು ಮಾಡಿ ಜೀವನವನ್ನು ಮಾಡಿ ಯಾರು ಪ್ರಾಣತ್ಯಾಗವನ್ನು ಮಾಡ್ತಾರೆ ಅವರ ಕಿವಿಯಲ್ಲಿ ಕೊನೆ ಕ್ಷಣಕ್ಕೆ ಶಿವನು ತಾರಕ ಮಂತ್ರವನ್ನು ಉಪದೇಶ ಮಾಡ್ತಾನಂತೆ. ರಾಮತಾರಕ ಮಂತ್ರವನ್ನು ಶಿವನು ತಾನಾಗಿಯೇ ಬಂದು ಕಿವಿಯಲ್ಲಿ ಉಪದೇಶವನ್ನು ಮಾಡಿ ಆ ಸಾಧಕನನ್ನು ಮುಕ್ತಿಯ ಕಡೆಗೆ ಕಳಿಸ್ತಾನೆ ಅಂತಾರೆ. ಇದು ಕಾಶಿಯ ಒಂದು ವೈಶಿಷ್ಟ್ಯ, ವಾರಾಣಸಿಯ ಒಂದು ವಿಶೇಷತೆ ಅಂತಾರೆ. ಅದಕ್ಕೇನೆ ವಾರಾಣಸ್ಯ ಪರಂಸ್ಥಾನಂ ನ ಭೂತಂ ನ ಭವಿಷ್ಯತಿ, ವಾರಾಣಸಿಗೆ ಸಮವಾದದ್ದು ಮತ್ತೊಂದು ಇಲ್ಲ ಅಂದ್ರೆ ಅವರು. ಪ್ರಯತ್ನ ಮಾಡಿ ಕಾಶಿಯಲ್ಲಿ ವಾಸ ಮಾಡಿ ಬರಬೇಕು ಅಂತಾರೆ. ನಮ್ಮದೆಲ್ಲ ಪ್ಯಾಕೇಜ್ ಟೂರ್ ಇರುತ್ತೆ, ಅತಿ ಅವಸರದ ನಮ್ಮದು ಯಾತ್ರೆ ಅಲ್ಲ, ಟೂರ್ ಅದು. ಆ ಟೂರ್ ಆಗಬಾರದು, ಯಾತ್ರೆ ಆಗಬೇಕು. ಒಂದೊಂದು ಕ್ಷೇತ್ರದಲ್ಲಿಯೂ ಕನಿಷ್ಠ ಮೂರು ಮೂರು ದಿವಸ ಇರಬೇಕು ಅಂತಾರೆ. ಕನಿಷ್ಠ ಮೂರು ದಿವಸ ಇರಬೇಕು ಯಾವುದೇ ಕ್ಷೇತ್ರಕ್ಕೆ ಹೋದರೂ ಕೂಡ. ಒಂದಿನ ಉಪವಾಸ ಹೇಳ್ತಾರೆ, ಕ್ಷೇತ್ರೋಪವಾಸ ಅಂತಾರೆ, ತೀರ್ಥವಿಧಿ ಅಂತಾರೆ, ಮತ್ತೊಂದು ಕ್ರಿಯೆಗಳಿವೆ. ಬಹಳಷ್ಟು ವಿಶಿಷ್ಟವಾಗಿ ಯಾತ್ರಾ ಕ್ರಮವನ್ನು ಹೇಳಿದ್ದೇ ಇದೆ. ಆಮರಣವಾಗಿ ಅಂದರೆ ಮರಣದವರೆಗೂ ಕಾಶಿಯಲ್ಲಿ ಇರಬೇಕು, ಅಂದರೆ ಕಾಶಿಯಲ್ಲೇ ದೇಹತ್ಯಾಗವನ್ನು ಮಾಡಬೇಕು, ಫಲ ಇದೆ. ಆದರೆ ಅಷ್ಟು ಸುಲಭ ಅಲ್ಲ ಅಂತಾರೆ. ಕಾಶಿಯಲ್ಲಿ ಹೋಗಿ ವಾಸ ಮಾಡ್ತೇನೆ, ಕಾಶಿಯಲ್ಲಿ ಪ್ರಾಣ ಬಿಟ್ಟು ಬಿಡ್ತೇನೆ ಅಂದರೆ ಅಷ್ಟು ಸುಲಭ ಅಲ್ಲ, ಅಂದಷ್ಟು ಸುಲಭ ಅಲ್ಲ. ಯಾರಿಗೆ ಪುಣ್ಯ ಬಂದು ಒದಗಿದೆ, ಹಿಂದಿನ ಕರ್ಮಗಳು ಸವೆದಿದೆ, ಅಂತಹ ವ್ಯಕ್ತಿಗೆ ಕಾಶಿಯಲ್ಲಿ ವಾಸ ಮಾಡಿ ಸಾಧನೆ ಮಾಡಿ ಪ್ರಾಣ ಬಿಡುವಂತಹ ಭಾಗ್ಯ ಸಿಕ್ಕೀತು, ಎಲ್ಲರಿಗೂ ಸಿಗುವುದಿಲ್ಲ ಅಂತಾರೆ ಮಹಾರುದ್ರದೇವರು. ತಥೋ ನೈವ ಚರೇತ್ ಪಾಪಂ, ಪಾಪಚೇತಸರಿಗೆ ಕಾಶಿಯಲ್ಲಿ ಹೋಗುವಂತಹ ಅವಕಾಶ ಸಿಗೋದಿಲ್ಲ. ಅಲ್ರಿ, ಅಲ್ಲಿ ಬೇಕಾದಷ್ಟು ಜನ ಇದ್ದಾರಲ್ಲ, ಲಕ್ಷಾಂತರ ಜನ ಇದ್ದಾರಲ್ಲ ಕಾಶಿಯಲ್ಲಿ ಅಂತ ಅನ್ಬಹುದು ನೀವು. ಪಾಪಚೇತಸರೇ ಸಾವಿರಾರು ಜನ ಇದ್ದಾರೆ ಅಲ್ಲಿ, ಸಿಗೋದಿಲ್ಲ ಅಂತ ಹೇಗಂತೀರಿ ಅಂದರೆ, ಸಾಧನೆ ಮಾಡಲಿಕ್ಕೆ ಅವಕಾಶ ಸಿಗೋದಿಲ್ಲ. ಕಾಶಿ ವಾಸ ಮಾಡೋದು ದೊಡ್ಡದಲ್ಲ, ಕಾಶಿಯಲ್ಲಿ ವಾಸ ಮಾಡಿ ಸಾಧನೆ ಮಾಡುವುದು ದೊಡ್ಡದು. ಸಾಧನೆ ಮಾಡ್ತಾ ಎಷ್ಟು ಜನ ಸಿಗ್ತಾರೆ ನಮಗೆ?
ಸಶಿಷ್ಯೈಹಿ ಸಂವೃತೋ ಧೀಮಾನ್ ಗುರುರ್ದ್ವೈಪಾಯನೋ ಮುನಿಹಿ. ಕಾಶಿಯ ಬಗ್ಗೆ ಇಷ್ಟು ಕೆಲವು ಮಹತ್ವದ ಮಾತುಗಳನ್ನು ಹೇಳಿ ಮುಂದೆ ಹೇಳ್ತಾರೆ, ಕಾಶಿಯಲ್ಲಿ ಕೆಲವು ಅಪೂರ್ವವಾದಂತಹ ಸ್ಥಳಗಳಿವೆ ಅಂತಾರೆ. ಅಪೂರ್ವವಾದಂತಹ ಶಿವನ ಸ್ಥಳಗಳು ಉಂಟು, ಶಿವನ ದರ್ಶನ ಮಾಡಬೇಕಾದಂತಹ ದೇವಾಲಯಗಳಿವೆ ಅಂತಾರೆ. ಅದರಲ್ಲಿ ಒಂದು ಜಗಾಮ ವಿಪುಲಂ ಲಿಂಗಂ ಓಂಕಾರಂ ಮುಕ್ತಿದಾಯಕಂ ಅಂತ, ಓಂಕಾರ ಲಿಂಗ ಅಂತ ಇದೆ ಅಂತ, ಓಂಕಾರೇಶ್ವರ ದೇವಸ್ಥಾನ ಅಂತ. ಆ ಓಂಕಾರೇಶ್ವರನನ್ನು ದರ್ಶನ ಮಾಡುವುದಕ್ಕಾಗಿ ಅಂತ ವೇದವ್ಯಾಸ ದೇವರು ತಮ್ಮ ಶಿಷ್ಯ ಪ್ರಶಿಷ್ಯರಿಂದ ಒಡಗೂಡಿ ಹೋಗ್ತಾರೆ. ಆ ಓಂಕಾರೇಶ್ವರ ದೇವಸ್ಥಾನದಲ್ಲಿ, ಆ ಲಿಂಗದಲ್ಲಿ, ಅದು ಪಂಚಾಯತನ ಅಂತಾರೆ, ಐದು ದೇವತೆಗಳು, ಬ್ರಹ್ಮಾದಿ ಐದು ದೇವತೆಗಳ ಸನ್ನಿಧಾನ ಒಂದೇ ಲಿಂಗದಲ್ಲಿ ಇದೆ ಅಂತಾರೆ. ಪಂಚಾಯತನ ಮುಚ್ಯತೆ. ಅದರ ಮೇಲೆ ಮತ್ಸ್ಯೋದರಿಯ ಸ್ಥಟೇ ಪುಣ್ಯಂ ಅಂತಾರೆ. ಮತ್ಸ್ಯೋದರಿ ಅಂತ ಒಂದು ಸಣ್ಣ ನದಿ ಇದೆ ಅಂತಲ್ಲಿ, ಆ ಮತ್ಸ್ಯೋದರಿ ಅಂತ ನದಿ, ಆ ಮತ್ಸ್ಯೋದರಿ ಎನ್ನುವಂತಹ ನದಿಯ ತೀರದಲ್ಲಿ ಒಂದು ದೇವಸ್ಥಾನ ಇದೆ. ಅದನ್ನು ಕೃತ್ತಿವಾಸೇಶ್ವರ ಅಂತ ಕರೆಯುತ್ತಾರೆ. ಮತ್ಸ್ಯೋದರಿಯ ಸ್ಥಟೇ ಪುಣ್ಯಂ ಸ್ಥಾನಂ ಗುಹ್ಯತಮಂ ಶುಭಂ ಅಂತ. ಆ ಪವಿತ್ರವಾದಂತಹ ಕೃತ್ತಿವಾಸೇಶ್ವರ ಲಿಂಗ, ಅಲ್ಲಿ ಐದು ಲಿಂಗಗಳನ್ನು ಹೇಳಿದ್ದಾರೆ. ಐದು ಲಿಂಗಗಳು: ಕೃತ್ತಿವಾಸೇಶ್ವರ, ಮಧ್ಯಮೇಶ್ವರ, ವಿಶ್ವೇಶ್ವರ, ಓಂಕಾರೇಶ್ವರ, ಕಪರ್ದೀಶ್ವರ ಅಂತ ಐದು ಲಿಂಗಗಳು. ಬಹುಶಃ ವಿಶ್ವೇಶ್ವರ ಬಹುಶಃ ನಾವು ಹೋಗಿ ಬರುವಂತಹದ್ದು ಇದ್ದರೂ ಇರಬಹುದೇನೋ, ಅದರ ಉಳಿದದ್ದು ಲಿಂಗಗಳ ಬಗ್ಗೆಯೂ ಕೂಡ ಅಲ್ಲಿ ತಿಳಿಸ್ತಾರೆ. ಕೃತ್ಯವಾಸೇಶ್ವರ, ಇವು ಗುಹ್ಯವಾದಂತಹ ಲಿಂಗಗಳು, ಶಿವನ ದೇವಸ್ಥಾನಗಳು. ಶಿವನ ಅನುಗ್ರಹ ಇದ್ದರೆ ಮಾತ್ರ ಅಲ್ಲಿ ಹೋಗಿ ಶಿವನನ್ನು ದರ್ಶನ ಮಾಡಲಿಕ್ಕೆ, ಲಿಂಗಗಳನ್ನು ದರ್ಶನ ಮಾಡಲಿಕ್ಕೆ ಆಗುತ್ತೆ. ಕೃತ್ತಿವಾಸೇಶ್ವರ ಅಂತ ಅದನ್ನು ಯಾಕೆ ಕರೆದರು ಅದನ್ನು ಸ್ವಲ್ಪ ಹೇಳ್ತೇನೆ ಅಂತಾರೆ. ವೇದವ್ಯಾಸ ದೇವರು ಕೃತ್ತಿವಾಸ ಲಿಂಗದ ಬಳಿಗೆ ತನ್ನ ಶಿಷ್ಯರನ್ನ ಪ್ರಶಿಷ್ಯರನ್ನ ಕರೆದುಕೊಂಡು ಹೋಗಿ ಅಲ್ಲಿದ್ದು ಅದರ ಎದುರಿನಲ್ಲಿ ಹೇಳುತ್ತಾರೆ. ನೋಡಿ, ಪುರಾಣವಾದದ್ದು ಇದನ್ಯಾಕೆ ಉಲ್ಲೇಖ ಮಾಡಬೇಕು? ವೇದವ್ಯಾಸ ದೇವರು ತಮ್ಮ ಶಿಷ್ಯರನ್ನ ಕರೆದುಕೊಂಡು ಅದರ ಮುಂದೆ ಹೋಗಿ ನಿಂತು ಹೇಳಿದರು. ಯಾಕೆ ಹೇಳಿದರು ಇದನ್ನು ಪುರಾಣಕಾರರು ಅಂದರೆ, ನಾವು ಯಾತ್ರೆಗೆ ಹೋಗುವವರು ನಾವಷ್ಟೇ ಹೋಗುವುದಲ್ಲ, ಆ ಕ್ಷೇತ್ರಗಳ ಮಹಿಮೆಯನ್ನು ಬಲ್ಲವರೊಬ್ಬರನ್ನ ಕರೆದುಕೊಂಡು ಹೋಗಬೇಕು ಅಂತಾರೆ. ಈಗ ಕೆಲವು ಸ್ಥಳಗಳನ್ನು ನೋಡುವಾಗ ಗೈಡ್ ಕರ್ಕೊಂಡು ಹೋಗ್ತೇವಲ್ಲ, ಅಲ್ಲಿನ ಪರಿಚಯ ನಮಗೆ ಗೊತ್ತಿರೋದಿಲ್ಲ, ಅವರು ಗೊತ್ತಿದ್ದವರು ಪರಿಚಯ ಮಾಡಿಸ್ತಾರೆ. ಹಂಪಿ ಮೊದಲಾದ ಬೇರೆ ಬೇರೆ ಕ್ಷೇತ್ರಗಳಿಗೆ ನಾವು ಹೋದಾಗ, ಬೇರೆ ಬೇರೆ ಸ್ಥಳಗಳಿಗೆ ಐತಿಹಾಸಿಕ ಕ್ಷೇತ್ರಗಳನ್ನು ನೋಡಬೇಕು ಅಂತ ಹೋದಾಗ ಯಾವ ರೀತಿ ನಾವು ಒಬ್ಬ ಗೈಡನ್ನು ಕರ್ಕೊಂಡು ಹೋಗ್ತೇವೆ, ಆ ಕ್ಷೇತ್ರದ ಆ ಜಾಗದ ಪರಿಚಯವನ್ನು, ಐತಿಹಾಸಿಕ ಸ್ಥಳವನ್ನು ಪರಿಚಯ ಮಾಡಿಸುವಂಥ ವ್ಯಕ್ತಿ ಬೇಕು ಅಂತ ಕರೆದುಕೊಂಡು ಹೋಗ್ತೇವೆ. ಹಾಗೆ ಯಾತ್ರೆಗೆ ಅಂತ ಹೋದಾಗ ಒಬ್ಬ ಗೈಡ್ ಅಂತ ಇರುವ, ಅದ ಗೈಡ್ ಶಬ್ದ ಬೇಡ, ಒಬ್ಬ ವಿದ್ವಾಂಸನನ್ನು, ಕ್ಷೇತ್ರಗಳ ಪರಿಚಯವನ್ನು ಬಲ್ಲಂತಹ ಒಬ್ಬ ವ್ಯಕ್ತಿಯನ್ನು, ತೀರ್ಥ ಪ್ರಬಂಧ ಗ್ರಂಥವನ್ನು ಜೊತೆಯಲ್ಲಿ, ವಾದಿರಾಜರ ತೀರ್ಥ ಪ್ರಬಂಧವನ್ನು ಕೈಯಲ್ಲಿ ಜೊತೆಯಲ್ಲಿ ಇಟ್ಟುಕೊಂಡು ಅದನ್ನು ಪಾಠ ಹೇಳಬಹುದಾದ, ಪ್ರವಚನ ಮಾಡಬಹುದಾದ ಒಬ್ಬ ವಿದ್ವಾಂಸನನ್ನು ಜೊತೆಗೆ ಕರೆದುಕೊಂಡು ಹೋದೆವು ಅಂತಂದರೆ ಆಯಾ ಕ್ಷೇತ್ರದ ಪರಿಚಯ ನಮಗೆ ಗೊತ್ತಾಗ್ತದೆ, ಶಾಸ್ತ್ರೀಯ ಹಿನ್ನೆಲೆ ಏನು ಅಂತ ಗೊತ್ತಾಗ್ತದೆ, ಪೌರಾಣಿಕ ಆಧ್ಯಾತ್ಮಿಕ ಹಿನ್ನೆಲೆ ಏನು ಅಂತ ಗೊತ್ತಾಗ್ತದೆ. ಅದನ್ನು ತಿಳಿದು ನಾವು ಯಾತ್ರೆ ಮಾಡಿದಾಗ ಅದು ಮಹತ್ತರವಾದ ಫಲವನ್ನು ಕೊಡಲಿಕ್ಕೆ ಸಾಧ್ಯ. ಅದಕ್ಕೇ ಪಾತ್ರರ ಸಂಗಡ ಯಾತ್ರೆಯ ಚರಿಸು ಅಂತ. ನಾವು ಪಾತ್ರೆಗಳ ಸಂಗಡ ಯಾತ್ರೆ ಮಾಡ್ತೇವೆ, ಪಾತ್ರರ ಸಂಗಡ ಯಾತ್ರೆ ಮಾಡೋದಿಲ್ಲ. ಪಾತ್ರರು ಅಂದರೆ ದೇವರ ಅನುಗ್ರಹಕ್ಕೆ ಪಾತ್ರರು ಅಂತ ಅರ್ಥ. ಆ ದೇವರ ಅನುಗ್ರಹಕ್ಕೆ ಪಾತ್ರರಾದ ಮಹಾತ್ಮರೊಂದಿಗೆ ಯಾತ್ರೆಯನ್ನು ಮಾಡಬೇಕು. ಅದನ್ನು ಪುರಾಣ ಸೂಚನೆ ಮಾಡುತ್ತೆ. ವೇದವ್ಯಾಸ ದೇವರು ತನ್ನ ಜೊತೆಯಲ್ಲಿ ಶಿಷ್ಯರನ್ನು ಕರೆದುಕೊಂಡು ಹೋಗಿ ಆ ಕೃತ್ತಿವಾಸೇಶ್ವರ ಮೊದಲಾದ ಈಶ್ವರ ಲಿಂಗಗಳ ಸನ್ನಿಧಾನದಲ್ಲಿ ಆ ಕ್ಷೇತ್ರದ ಪರಿಚಯವನ್ನು ಮಾಡಿಸ್ತಾರೆ, ಮಹತ್ವವನ್ನು ಹೇಳುತ್ತಾರೆ. ಪಾರಾಶರ್ಯೋ ಮಹಾಮುನಿ ಕೃತ್ಯವಾಸೇಶ್ವರಂ ಲಿಂಗಂ ದ್ರಷ್ಟುಂ ದೇವಸ್ಯ ಶೂಲಿನಃ. ಕೃತ್ಯವಾಸದ ಬಳಿಗೆ, ಆ ಲಿಂಗದ ಬಳಿಗೆ ವೇದವ್ಯಾಸ ದೇವರು ಬಂದು ಎಲ್ಲ ಶಿಷ್ಯರನ್ನು ಕೂಡಿಸಿ ಕೃತ್ಯವಾಸೇಶ್ವರ ಲಿಂಗದ ಚರಿತ್ರೆಯನ್ನು ಹೇಳುತ್ತಾರೆ. ನೋಡಿ, ಅಸ್ಮಿನ್ ಸ್ಥಾನೆ ಪುರಾ ದೈತ್ಯ ಹಸ್ತಿ ಭೂತ್ವಾ ಭವಾಂತಿಕಂ ಬ್ರಾಹ್ಮಣಾನ್ ಹಂತು ಮಾಯಾತಃ ಯತ್ರ ನಿತ್ಯಂ ಉಪಾಸತೆ. ಇದಕ್ಕೆ ಕೃತ್ಯವಾಸೇಶ್ವರ ಅಂತ ಯಾಕೆ ಕರೀತಾರೆ? ಶಿವನಿಗೆ ಆ ಹೆಸರು ಇದೆ, ಕೃತ್ಯವಾಸ ಅಂತ ಶಿವನಿಗೆ ಹೆಸರಿದೆ. ಜಗನ್ನಾಥದಾಸರು ಅದನ್ನು ಉಲ್ಲೇಖವನ್ನು ಮಾಡುತ್ತಾರೆ ಹರಿಕಥಾಮೃತಸಾರಾದಿಗಳಲ್ಲಿ. ಕೃತ್ಯವಾಸ ಅಂತ ಯಾಕೆ ಕರೀತಾರೆ? ಈ ಕಥೆಯನ್ನು ನಾವಿಲ್ಲಿ ಚಿಂತನೆ ಮಾಡಿದಾಗ ಗೊತ್ತಾಗ್ತದೆ. ಪುರಾ ದೈತ್ಯ ಹಸ್ತೀಭೂತ್ವ ಭವಾಂತಿಕಂ. ಒಬ್ಬ ದುಷ್ಟನಾದಂತಹ ದೈತ್ಯನು ಆನೆಯ ರೂಪದಲ್ಲಿ, ಹಸ್ತೀಭೂತ್ವ ಆನೆಯ ರೂಪದಲ್ಲಿ ಬಂದನಂತೆ.
ಮಹಾರುದ್ರದೇವರ ಬಳಿಗೆ ಬರುತ್ತಾನೆ. ಬ್ರಾಹ್ಮಣಾನ್ ಹಂತುಂ ಆಯಾತಃ, ಬ್ರಾಹ್ಮಣರನ್ನು ಅಲ್ಲಿ ತಪಸ್ಸು ಮಾಡಿಕೊಂಡಿದ್ದಂತಹ ಜನರನ್ನು ಹಿಂಸೆ ಪಡಿಸುವಂತಹ ಉದ್ದೇಶದಿಂದ ಅವನಲ್ಲಿಗೆ ಬರ್ತಾನೆ. ಏತ್ರ ನಿತ್ಯಂ ಉಪಾಸತೆ, ಅವರನ್ನು ನೋಡಿದರು ಮಹಾರುದ್ರದೇವರು. ಆ ಸ್ಥಳದಲ್ಲಿ ಅನೇಕ ಲಿಂಗಗಳಿದ್ದವಂತ, ಆ ಲಿಂಗದಲ್ಲಿ ಪೂಜೆಯನ್ನು ಮಾಡುವ ಬ್ರಾಹ್ಮಣರನ್ನು ನೋ ಹಿಂಸೆ ಕೊಡಬೇಕು ಅಂತ ಆನೆಯ ಆಕಾರದ ದೈತ್ಯನು ಬಂದಾಗ ಆ ಮುನಿಗಳು, ಋಷಿಗಳು, ಬ್ರಾಹ್ಮಣರು ಲಿಂಗದಲ್ಲಿರುವ ಮಹಾರುದ್ರದೇವರನ್ನು ಪ್ರಾರ್ಥನೆ ಮಾಡಿದಾಗ ತೇಷಾಂ ಲಿಂಗಾನ್ ಮಹಾದೇವ ಪ್ರಾದುರಾಸಿ ತ್ರಿಲೋಚನಃ, ಆ ಲಿಂಗದಿಂದಲೇನೆ ಮಹಾರುದ್ರದೇವರು ಪ್ರಾದುರ್ಭೂತರಾಗಿ ಆ ಋಷಿಗಳ ರಕ್ಷಣೆಯನ್ನು ಮಾಡುತ್ತಾರೆ. ಹತ್ವಾ ಗಜಾಕೃತಿಂ ದೈತ್ಯಂ, ಗಜದ ಆಕಾರದಲ್ಲಿ ಬಂದಂತಹ ದೈತ್ಯನನ್ನು ಸಂಹಾರವನ್ನು ಮಾಡುತ್ತಾರೆ. ಶೂಲದಿಂದ ಸಂಹರಿಸಿ ಆ ಆನೆಯ ಚರ್ಮ ಅಂತ ಏನಿದೆ, ಆ ದೈತ್ಯನ ಆನೆಯ ಚರ್ಮ ಏನಿದೆ ಅದನ್ನು ಕಿತ್ತಿ ತನ್ನ ಒಂದು ವಸ್ತ್ರವನ್ನಾಗಿ ಮಾಡಿಕೊಂಡರು ಅಂತಾರೆ. ಕೃತ್ತಿ ವಾಸಾಹ, ವಾಸ ಅಂದರೆ ವಸ್ತ್ರ, ಆ ವಾಸ ರೂಪದಲ್ಲಿ ಆ ದೈತ್ಯನ ಆನೆಯ ಚರ್ಮವನ್ನು ತಾನು ಮಹರುದ್ರದೇವರು ಧಾರಣೆಯನ್ನು ಮಾಡಿದರು ಅಂತ. ತಸ್ಯ ಅಕರೋತ್ ಕೃತ್ಯಂ ಕೃತ್ಯವಾಸೇಶ್ವರಸ್ತತಃ ಅತ್ರ ಸಿದ್ಧಿಂ ಪರಾಂ ಪ್ರಾಪ್ತ. ಅಂದಿನಿಂದ ಮಹಾರುದ್ರದೇವರು ಕೃತ್ತಿವಾಸರು ಅಂತ ಪ್ರಸಿದ್ಧರಾದರು ಅಂತಾರೆ. ಹುಲಿಯ ಚರ್ಮವನ್ನು ಹೊದ್ದದ್ದು ಇದೆ. ಮಹಾರುದ್ರದೇವರು ಹುಲಿಯ ಚರ್ಮ ಮತ್ತು ಆನೆಯ ಚರ್ಮ ಎರಡನ್ನೂ ಕೂಡ ಧಾರಣೆಯನ್ನು ಮಾಡಿದ್ದಾರೆ. ಒಂದು ಹೊದ್ದದ್ದು ಮತ್ತೊಂದು ಉಟ್ಟದ್ದು ಅಂತ. ಹಾಗಾಗಿ ಎರಡೂ ಕೂಡ ಸರಿ. ಆನೆಯ ಕಥೆಯನ್ನು ಇಲ್ಲಿ ಹೇಳಿದ್ದಾರೆ. ಕೃತ್ಯವಾಸೇಶ್ವರ ಲಿಂಗದ ಚರಿತ್ರೆಯನ್ನು, ಕಾಶಿಯಲ್ಲಿ ಇರುವ ಲಿಂಗದ ಚರಿತ್ರೆಯನ್ನು ಹೇಳುವಂತಹ ಸಂದರ್ಭದಲ್ಲಿ ಜನ್ಮಾಂತರ ಸಹಸ್ರೇಣ ಮೋಕ್ಷೋ ಅನ್ಯತ್ರ ಆಪ್ಯತೇನವ, ಸಾವಿರಾರು ಜನ್ಮಗಳಲ್ಲಿ ಸಾಧನೆಯನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಾಡಿದರೆ ಏನು ಫಲ ಸಿಗಬಹುದು, ಕೆಲವೊಮ್ಮೆ ಸಿಗದೇ ಇರಬಹುದೇನೋ. ಆದರೆ ಕಾಶಿಯಲ್ಲಿ ಮಾತ್ರ, ವಾರಾಣಸಿಯಲ್ಲಿ ಒಂದೇ ಜನ್ಮದಲ್ಲಿ ಆ ಸಾಧನೆ ಪುಣ್ಯ ನಮಗೆ ಸಿಗಲಿಕ್ಕೆ ಅವಕಾಶ ಇದೆ, ಸಾಧ್ಯತೆ ಇದೆ ಅಂತಾರೆ. ಆ ಕೃತ್ಯವಾಸೇಶ್ವರನ ಆರಾಧನೆಯನ್ನು ಮಾಡುವ ಪದ್ಧತಿಯನ್ನು ವೇದವ್ಯಾಸ ದೇವರು ತಮ್ಮ ಶಿಷ್ಯರಿಗೆ ಹೇಳ್ತಾರೆ. ಅಲ್ಲಿಂದ ಮುಂದೆ ಕಪರ್ದೀಶ್ವರ ಅಂತ ಹಿಂದೆ ಹೇಳಿತ್ತು. ಐದು ಲಿಂಗಗಳನ್ನು ಹೇಳುವಾಗ ಕಪರ್ದೀಶ್ವರ ಅಂತ ಹೇಳಿದ್ದೆ. ಆ ಕಪರ್ದೀಶ್ವರ ಲಿಂಗದ ಬಳಿಗೆ ವೇದವ್ಯಾಸ ದೇವರು ಬರ್ತಾರೆ. ಸ್ನಾತ್ವಾ ತತ್ರ ವಿಧಾನೇನ ತರ್ಪಯಿತ್ವಾ ಪಿತೃನ್ ದ್ವಿಜಾಹ. ಅಲ್ಲಿಯೂ ಕೂಡ ಒಂದು ತೀರ್ಥ ಉಂಟು. ಆ ತೀರ್ಥದಲ್ಲಿ ಸ್ನಾನವನ್ನು ಮಾಡುತ್ತಾರೆ. ತೀರ್ಥಕ್ಕೆ ಪಿಶಾಚ ಮೋಚನೆ ತೀರ್ಥೇ ಅಂತಾರೆ. ಪಿಶಾಚ ಮೋಚನ ತೀರ್ಥ ಅಂತ ಅದನ್ನು ಕರೀತಾರೆ. ಆ ಪಿಶಾಚ ಮೋಚನ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಜೊತೆಗೆ ಬಂದಂತಹ ಜನರೆಲ್ಲರೂ ಕೂಡ ತರ್ಪಣಾದಿ ಕಾರ್ಯಗಳನ್ನು ಅವರು ಮಾಡ್ತಾರೆ. ವೇದವ್ಯಾಸ ದೇವರು ಮತ್ತೊಮ್ಮೆ ಆ ಕ್ಷೇತ್ರದ ಕಪರ್ದೀಶ್ವರನ ಕಥೆಯನ್ನು ಹೇಳುತ್ತಾರೆ. ಗಮನಿಸ್ಬೇಕು ನಾವು, ಯಾವ ಯಾವ ಲಿಂಗದ ಕ್ಷೇತ್ರಕ್ಕೆ ವೇದವ್ಯಾಸರು ಹೋದರು ಅಂತ ಹೇಳುತ್ತಾರೆ, ಆ ಎಲ್ಲ ಲಿಂಗದ ಇತಿಹಾಸವನ್ನು ಹೇಳುತ್ತಾರೆ ಅವರು. ಆ ಕ್ಷೇತ್ರದ ಮಹಾತ್ಮ್ಯವನ್ನು ವೇದವ್ಯಾಸ ದೇವರು ತಮ್ಮ ಶಿಷ್ಯರಿಗೆ ಹೇಳುತ್ತಾರೆ. ಅಂದರೆ ಆ ಕ್ಷೇತ್ರದ ಮಹಿಮೆಯನ್ನು ತಿಳಿದು ಆ ದೇವತೆಯನ್ನು ಆರಾಧನೆ ಮಾಡುವುದು ಹೆಚ್ಚು ಫಲದಾಯಕ ಅಂತನ್ನುವುದು ಕೂರ್ಮ ಪುರಾಣದ ಆಶಯವಾಗಿದೆ. ಕಪರ್ದೀಶ್ವರ ಲಿಂಗದಲ್ಲಿ ಆ ಕ್ಷೇತ್ರದಲ್ಲಿ ಆರು ತಿಂಗಳು ವಾಸ ಮಾಡಬೇಕಂತೆ. ನಾವು ಆರು ಗಂಟೆ ಒಂದು ಕ್ಷೇತ್ರದಲ್ಲಿ ವಾಸ ಮಾಡೋದು ಕಷ್ಟ ಇದೆ. ಮೂವತ್ತು ದಿವಸ ಇಪ್ಪತ್ತು ದಿವಸ ಮನೆಗೆ ತಿರುಗಿ ಬರಬೇಕು ಅಂತನ್ನುವ ಲೆಕ್ಕಾಚಾರದಲ್ಲಿ ನಾವಿರ್ತೇವೆ. ಅವರಂತಾರೆ ಆರು ತಿಂಗಳು ಕಪರ್ದೀಶ್ವರನ ಸನ್ನಿಧಾನದಲ್ಲಿ ವಾಸ ಮಾಡಬೇಕು, ಬ್ರಹ್ಮಹತ್ಯಾದಿ ಪಾಪಗಳ ಪರಿಹಾರವಾಗುತ್ತೆ. ಹಿಂದೆ ಈ ಕ್ಷೇತ್ರದಲ್ಲಿ ವೇದವ್ಯಾಸರಂತಾರೆ ಶಂಕುಕರ್ಣ ಅಂತ ಒಬ್ಬ ಬ್ರಾಹ್ಮಣ ಇದ್ದ ಅಂತ. ಶಂಕುಕರ್ಣ ಅಂತ ಒಬ್ಬ ದೇವತೆ ಬೇರೆ ಇದ್ದಾನೆ, ಆತ ಅಲ್ಲ, ಶಂಕುಕರ್ಣನೆಂಬಂತ ಒಬ್ಬ ಬ್ರಾಹ್ಮಣ ಇದ್ದ ಇಲ್ಲಿ. ಈ ಕಪರ್ದೀಶ್ವರನನ್ನು ವಿಶೇಷವಾಗಿ ಆರಾಧಿಸಿದಂತಹ ಬ್ರಾಹ್ಮಣ ಅವನು. ಒಂದು ಬಾರಿ ಆತ ಶಿವನನ್ನ ಪುಷ್ಪಧೂಪಾದಿಗಳಿಂದ ಆರಾಧನೆಯನ್ನು ಮಾಡಿದ್ದಾನೆ, ಪೂಜೆಯನ್ನು ಮಾಡಿದ್ದಾನೆ. ಅದೇ ಹೊತ್ತಿಗೆ ಒಬ್ಬ ಪ್ರೇತವಾದದ್ದು ಅಲ್ಲಿಗೆ ಬರುತ್ತದೆ. ಪ್ರೇತಂ ಪಶ್ಯತಿ ಸ್ಮ ಕ್ಷುಧಾನ್ವಿತಂ, ಹಸಿದಿದ್ದಾನೆ ಆ ಪ್ರೇತವಾದದ್ದು, ಬಹಳ ದುಃಖ ಪಡ್ತಾ ಇದ್ದಾನೆ. ಈ ಶಂಕುಕರ್ಣನಿಗೆ ಅದರ ಭೇಟಿಯಾಗತ್ತೆ, ಪರಸ್ಪರ ಮಾತುಗಳಾಗ್ತವೆ. ಯಾರೋ ನೀನು ಅಂತ ಕೇಳ್ತಾನೆ ಶಂಕುಕರ್ಣ ಆ ಪ್ರೇತವನ್ನು. ಅದಕ್ಕೆ ಅವನು ಹೇಳಿದ, ಪೂರ್ವಜನ್ಮನ್ಯಹಂ ವಿಪ್ರಹ, ನಾನು ಹಿಂದೆ ಬ್ರಾಹ್ಮಣನಾಗಿದ್ದೆ, ಬೇಕಾದಷ್ಟು ಧನಧಾನ್ಯ ಇತ್ತು, ಆದರೆ ಏನು ಮಾಡಲಿ, ಅದನ್ನು ಯೋಗ್ಯ ರೀತಿಯಲ್ಲಿ ಧರ್ಮಕ್ಕಾಗಿ ಬಳಸಲಿಲ್ಲ. ಬರೇ ನಾಲ್ಕು ಹೊಟ್ಟೆ, ನಾನು ಹೆಂಡತಿ ಮಕ್ಕಳು, ನಾನು ಹೆಂಡತಿ ಮಕ್ಕಳು, ಈ ಹೊಟ್ಟೆಗಳನ್ನಷ್ಟೇ ತುಂಬಿಸಿದೆ, ಮತ್ತೊಬ್ಬರಿಗೆ ದಾನ ಧರ್ಮಗಳನ್ನು ಮಾಡಲಿಲ್ಲ. ಅದರ ಫಲವಾಗಿ ನಾನು ಇವತ್ತು ಹೀಗೆ ಹುಟ್ಟಿದ್ದೇನೆ. ಬೇಕಾದಷ್ಟು ಅವಕಾಶ ಇತ್ತು ದಾನ ಧರ್ಮಗಳನ್ನು ಮಾಡಲಿಕ್ಕೆ, ಪುಣ್ಯದ ಕೆಲಸವನ್ನು ಮಾಡಲಿಕ್ಕೆ, ನಾನು ಮಾಡಲಿಲ್ಲ. ಆದರೆ ಒಂದು ನನ್ನ ಸೌಭಾಗ್ಯ ಏನು ಅಂದರೆ, ನಾನು ಪ್ರಾಣತ್ಯಾಗವನ್ನು ಮಾಡುವಂತಹ ಸಂದರ್ಭದಲ್ಲಿ ಮಹರುದ್ರದೇವರು ದರ್ಶನ ಕೊಟ್ಟರು ನನಗೆ. ಬೇರೆ ಏನೋ ಆರಾಧನೆಯನ್ನು ನಾನು ಮಾಡಲಿಲ್ಲ, ಮಾಡಲಿಕ್ಕಾಗಲಿಲ್ಲ. ಆದರೆ ಏಕದಾ ಭಗವಾನ್ ರುದ್ರಃ ಗೋವೃಷೇಶ್ವರ ವಾಹನ, ನಂದೀಶ್ವರನ ವಾಹನವನ್ನಾಗಿ ಮಾಡಿಕೊಂಡು ಬಂದು ನನ್ನ ಕೊನೆಯ ಕಾಲಕ್ಕೆ ದರ್ಶನವನ್ನು ಕೊಟ್ಟ. ಆ ಮಹರುದ್ರನನ್ನು ಸ್ಪರ್ಶ ಮಾಡುವ ಭಾಗ್ಯ ನನಗೆ ಸಿಕ್ಕಿತ್ತು, ಮುಟ್ಟುವ ನೋಡುವ ಭಾಗ್ಯ ನನಗೆ ಸಿಕ್ಕಿತ್ತು.
ಆ ಭಾಗ್ಯ ನನಗೆ ಸಿಕ್ಕಿತ್ತು ಇಷ್ಟು ಹೇಳಿದ, ಆದರೆ ಈ ಪ್ರೇತ ಜನ್ಮ ಬರಲಿಕ್ಕೆ ಕಾರಣ ನಾನು ಅಷ್ಟೆಲ್ಲ ಅವಕಾಶ ಇದ್ದರೂ ದಾನ ಧರ್ಮ ಮಾಡದೇ ಇದ್ದದ್ದರ ಫಲವಾಗಿ ಹೀಗೆ ಹುಟ್ಟಿಬಿಟ್ಟೆ ಅಂತ ದುಃಖಪಟ್ಟನಂತೆ. ಅದಕ್ಕೆ ಆ ಶಂಕುಕರ್ಣ ಹೇಳಿದ, ಆ ದುಃಖ ಒಂದು ಕಡೆ ಇರಲಪ್ಪ, ಮಹಾಭಾಗ್ಯ ನಿಂದು, ನಾನು ಕಪರ್ದೀಶ್ವರನನ್ನ ಸೇವೆ ಮಾಡ್ತಾನೆ ಇದ್ದೇನೆ, ನನಗೆ ದರ್ಶನ ಆಗಿಲ್ಲ, ನಿನಗೆ ಕೊನೆ ಕಾಲಕ್ಕೆ ದರ್ಶನ ಆಯಿತು, ಸ್ಪರ್ಶನ ಬೇರೆ ಆಯಿತು ಅಂತೀಯ, ಅದರ ಭಾಗ್ಯ ಅದರ ಭಾಗ್ಯ ಏನು ಅಂತಂದರೆ ನೀನು ಪ್ರೇತನಾದರೂ ಕಾಶಿಗೆ ಬಂದಿದ್ದೀರಿ, ಕಾಶಿಗೆ ಬಂದಿದ್ದೀರಿ, ಕಾಶಿಯಲ್ಲಿ ಕಪರ್ದೀಶ್ವರನ ಸನ್ನಿಧಾನಕ್ಕೆ ಬಂದಿದ್ದೀರಿ, ಅದು ಪುಣ್ಯ ನಿಂದು. ಅದೆಲ್ಲ ಪುಣ್ಯ ಸರಿ ಸ್ವಾಮಿ, ನನ್ನ ಈ ಪ್ರೇತ ಜನ್ಮದ ಮುಕ್ತಿ ಆಗಬೇಕಲ್ಲ, ಏನು ಮಾಡಲಿ ಅಂತ ನಾವು. ಅದಕ್ಕೆ ಆ ಶಂಕುಕರ್ಣ ಹೇಳಿದ, ನಿನ್ನಂತಹ ಪುಣ್ಯಾತ್ಮನಿಲ್ಲವೋ, ಈ ತೀರ್ಥ ಅದಲ್ಲ, ಆ ತೀರ್ಥದಲ್ಲಿ ಸ್ನಾನವನ್ನು ಮಾಡು, ಸರೋವರವನ್ನು ತೋರಿಸಿ ಹೇಳ್ತಾನೆ, ಇದರಲ್ಲಿ ಸ್ನಾನವನ್ನು ಮಾಡು, ಈ ಪಾಪದಿಂದ ನೀನು ಮುಕ್ತನಾಗ್ತಿದಿ ಅಂತ. ಆ ಪ್ರಕಾರ ಆ ಪ್ರೇತವಾದದ್ದು ಅಲ್ಲಿ ದೇಹತ್ಯಾಗವನ್ನು ಮಾಡುತ್ತೆ. ಪಿಶಾಚ ಮೋಚನ ತೀರ್ಥ ಅಂತ ಅದಕ್ಕೆ ಹೆಸರು. ಆ ತೀರ್ಥಕ್ಕೆ ಸಾರ್ಥಕವಾಗುತ್ತೆ. ಕಪರ್ದೀಶ್ವರ ತೀರ್ಥ, ಕಪರ್ದೀಶ್ವರ ಲಿಂಗದ ದೇವಸ್ಥಾನದ ಸಮೀಪದಲ್ಲಿ ಆ ತೀರ್ಥವನ್ನು ನಾವು ಕಾಣ್ತೇವೆ ಅಂತ ಮಹರುದ್ರದೇವರು, ಆ ಮಹರುದ್ರದೇವರ ಮಹಿಮೆಯನ್ನು ವೇದವ್ಯಾಸ ದೇವರು ತಮ್ಮೆಲ್ಲ ಶಿಷ್ಯರಿಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಶಂಕುಕರ್ಣ ಅಷ್ಟಕ್ಕೆ ಬಿಡಲಿಲ್ಲ ಅವನು. ಸಾಕ್ಷಾತ್ತಾಗಿ ಕಣ್ಣಾರೇ ಕಂಡ ಶಂಕುಕರ್ಣ ಬ್ರಾಹ್ಮಣ ಪ್ರೇತವು ತನ್ನ ಜನ್ಮದಿಂದ ಮುಕ್ತವಾದದ್ದನ್ನು, ಶಿವನ ಮಹಾತ್ಮ್ಯವನ್ನು ಕಂಡ. ನಾವೆಲ್ಲ ಪುರಾಣದಲ್ಲಿ ಹೇಳ್ತೇವೆ, ಕೇಳ್ತೇವೆ, ಆದರೆ ನಮ್ಮ ಎದುರಿಗೆ ಯಾವುದೋ ಪ್ರೇತ ಬಂದು ಸ್ನಾನ ಮಾಡಿ ಮುಕ್ತ ಆದದ್ದು ಕಾಣಿಸೋದಿಲ್ಲ. ಆದರೆ ಅವನಿಗೆ ಕಂಡಿತು. ಕಂಡದ್ದರಿಂದ ಅವನಿಗೆ ಇನ್ನೂ ಭಕ್ತಿ ವಿಶೇಷ ರುದ್ರದೇವರಲ್ಲಿ ಉಂಟಾಗುತ್ತೆ. ರುದ್ರದೇವರನ್ನ ಸ್ತೋತ್ರವನ್ನು ಮಾಡ್ತಾನೆ ಅದ್ಭುತವಾದ ರೀತಿಯಲ್ಲಿ. ಗುಹ್ಯವಾದ ಮಂತ್ರಗಳಿಂದ ರುದ್ರದೇವರನ್ನ ಸ್ತೋತ್ರ ಮಾಡಿ ಆ ಶಂಕುಕರ್ಣ ಬ್ರಾಹ್ಮಣನು ಕೂಡ ಉದ್ಧತನಾದ ಅಂತನ್ನುವುದಾಗಿ ಆ ಬ್ರಾಹ್ಮಣನ ಚರಿತ್ರೆಯನ್ನು ಹೇಳ್ತಾರೆ. ಹೀಗೆ ನಾನಾ ವಿಧವಾದಂತಹ ವಿಚಾರವನ್ನು ತಿಳಿಸಿ ಮುಂದೆ ಎರಡೇ ಮಾತಿನಲ್ಲಿ ಒಮ್ಮೆ ಮಹರ್ ವೇದವ್ಯಾಸ ದೇವರು ಕಾಶಿಯಲ್ಲಿನೇ ವಾಸವನ್ನು ಮಾಡ್ತಾ ಇದ್ದರಂತೆ. ಕಾಶಿಯಲ್ಲಿ ವಾಸವನ್ನು ಮಾಡ್ತಾ ಇರುವಂತಹ ಕಾಲಕ್ಕೆ ದಿನ ಕೆಲವು ಮನೆಗಳಿಗೆ ಹೋಗಿ ಭಿಕ್ಷೆ ಬೇಡಿಕೊಂಡು ಬರುವ ಪದ್ಧತಿ ಇಟ್ಟುಕೊಂಡಿದ್ದರಂತೆ ವೇದವ್ಯಾಸರು. ಭಿಕ್ಷೆ ಬೇಡಿಕೊಂಡು ಬರುವ ಪದ್ಧತಿಯನ್ನು ಇಟ್ಟುಕೊಂಡಿದ್ದರು. ಆದರೆ ಅವತ್ತು ಯಾರೂ ಭಿಕ್ಷೆಯನ್ನೇ ಹಾಕಲಿಲ್ಲ. ವೇದವ್ಯಾಸರಿಗೆ ಸಿಟ್ಟು ಬಂತಂತೆ, ಶಾಪ ಕೊಡಲಿಕ್ಕೆ ಹೊರಟ್ರಂತೆ. ಆ ಊರಿನ ಜನಕ್ಕೆ ಶಾಪ ಕೊಡಬೇಕು ಅಂತ ಹೊರಟ್ರಂತೆ. ಆಗ ಪಾರ್ವತೀ ದೇವಿ ದರ್ಶನವನ್ನು ಕೊಟ್ಟು ಪಾರ್ವತೀ ದೇವಿಯಲ್ಲಿ ಕಂಡು ಬಂದು ಹೇಳ್ತಾರೆ, ಹಾಗೆಲ್ಲ ಶಾಪವನ್ನು ಕೊಡಬೇಡ್ರಿ, ನಮ್ಮ ಊರಿನ ಜನಕ್ಕೆ ಶಾಪ ಕೊಡಬೇಡ್ರಿ, ನೀವು ಇಲ್ಲಿ ವಾಸ ಮಾಡೋದು ಬೇಡ, ಇನ್ನು ಮುಂದೆ ಪಕ್ಕದಲ್ಲಿ ಹತ್ತಿರದಲ್ಲಿ ನೀವು ವಾಸವನ್ನು ಮಾಡಿರಿ, ಈ ಸ್ಥಳವನ್ನು ಬಿಟ್ಟು ಪ್ರತ್ಯೇಕವಾದಂತಹ ಸ್ಥಳದಲ್ಲಿ ನೀವು ವಾಸವನ್ನು ಮಾಡಬೇಕು ಅಂತ ಹೇಳಿ ಆ ಭಿಕ್ಷಾ ಸೇವೆಯನ್ನು ಆವತ್ತು ಪಾರ್ವತೀದೇವಿ ವೇದವ್ಯಾಸ ದೇವರಿಗೆ ಅರ್ಪಣೆಯನ್ನು ಮಾಡಿದರು ಅಂತಾರೆ. ಅಷ್ಟಮಿ ಮತ್ತು ಚತುರ್ದಶಿ, ಪ್ರತಿ ಅಷ್ಟಮಿ ಚತುರ್ದಶಿ ದಿವಸ ನನಗೆ ಇಲ್ಲಿ ಬರುವುದಕ್ಕೆ ಅವಕಾಶ ಕೊಡುವಂತ ವೇದವ್ಯಾಸರಂದರಂತೆ. ಅಂದರೆ ನಾನು ಬೇರೆ ಜಾಗದಲ್ಲಿ ಇರ್ತೇನೆ, ಉಳಿದ ದಿವಸಗಳಲ್ಲಿ ಇರ್ತೇನೆ, ಆದರೆ ಕಾಶಿಗೆ ಇನ್ನು ಎಂದೂ ಬರಬೇಡ ಅಂತ ಅನ್ಬೇಡ, ಕಾಶಿಗೆ ನಾನು ಬರಬೇಕು ಅಂತಲೇ ಅಪೇಕ್ಷೆ, ಎರಡು ದಿವಸ ಆದರೂ ಅವಕಾಶವನ್ನು ಮಾಡಿಕೊಡು ಅಂತ ವೇದವ್ಯಾಸ ದೇವರು ಕೇಳುತ್ತಾರೆ. ಅದರಂತೆ ಪಾರ್ವತೀದೇವಿ ವೇದವ್ಯಾಸ ದೇವರು ಕಾಶಿಗೆ ವಿಶ್ವೇಶ್ವರನ ಸನ್ನಿಧಾನಕ್ಕೆ ಹದಿನೈದು ದಿವಸದಲ್ಲಿ ಎರಡು ದಿವಸಗಳಲ್ಲಿ ಅಷ್ಟಮಿ ಮತ್ತು ಚತುರ್ದಶಿ ಬರುವುದಕ್ಕೆ ಒಪ್ಪಿಗೆಯನ್ನು ಕೊಟ್ಟರು ಅಂತ ಹೀಗೊಂದು ಕಥೆಯನ್ನು ಹೇಳ್ತಾರೆ. ಬಹುಶಃ ಅಲ್ಲಿ ಇಲ್ಲಿಲ್ಲ, ನನ್ನ ಆಲೋಚನೆ ಇಷ್ಟೇ, ವ್ಯಾಸಕಾಶಿ ಅಂತ ಒಂದು ಪ್ರತ್ಯೇಕವಾಗಿ ನಾವು ಇವತ್ತು ಕೂಡ ಅಲ್ಲಿ ನೋಡಲಿಕ್ಕೆ ಸಿಗುತ್ತೆ ಕಾಶಿಯ ಹತ್ತಿರದಲ್ಲಿ. ಏನೇ ಆ ವ್ಯಾಸಕಾಶಿ ಅಲ್ಲೆಲ್ಲ ವೇದವ್ಯಾಸ ದೇವರು ಇದ್ದಂತಹ ಸ್ಥಳ ಅಂತ ಅನ್ನುವುದಾಗಿ ತೋರಿಸ್ತಾರೆ. ಇವತ್ತು ಕೂಡ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಬಹುಶಃ ಅಲ್ಲಿ ವೇದವ್ಯಾಸ ದೇವರು ಅಲ್ಲಿ ಹೋಗಿ ನಂತರದ ದಿವಸಗಳಲ್ಲಿ ವಾಸ ಮಾಡಿದರು ಅಂತ ನಾವು ಭಾವಿಸಬಹುದು. ಪುರಾಣ ಹೇಳುವಂತೆ ಚತುರ್ದಶಿ ಒಮ್ಮೆ, ಅಷ್ಟಮಿ ದಿವಸಕ್ಕೆ ಒಮ್ಮೆ ಬಂದು ಆ ಕಾಶಿಗೆ ತಾವು ಬಂದು ಹೋಗುವಂಥ ಪರಿಪಾಠವನ್ನು ಇಟ್ಟುಕೊಂಡರು ಅಂತಲೂ ಕೂಡ ನಾವು ತಿಳಿಯಲಿಕ್ಕೆ ಬರುತ್ತೆ. ಇದಿಷ್ಟು ಕಾಶಿ ಕ್ಷೇತ್ರದ ಬಗ್ಗೆ ಹೇಳಿ, ಇನ್ನು ಮುಂದೆ ಪ್ರಯಾಗದ ಬಗ್ಗೆ ಹೇಳಲಿಕ್ಕೆ ಹೋಗ್ತಾರೆ. ಪ್ರಯಾಗ ಮೊದಲಾದಂಥ ತೀರ್ಥಗಳನ್ನು ಹೇಳ್ತಾರೆ, ಬಹಳ ಮಹತ್ವದ ಸಂಗತಿಗಳನ್ನು, ಕ್ಷೇತ್ರಗಳ ಪರಿಚಯವನ್ನು ಮಾಡಿಸ್ತಾರೆ. ಅದನ್ನು ಮತ್ತೆ ನಾವು ನಾಳಿನ ದಿವಸದಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರೇ ನಮಃ.